ಹೈಯೆಸ್ಟ್ ಟೋಟಲ್ ಅನ್ನ ಚೇಸ್ ಮಾಡಿದ್ದು ಕೂಡ KKR ಮೇಲೇನೆ. ಹಾಗೇನೆ ಹೈಯೆಸ್ಟ್ ಲೋಯೆಸ್ಟ್ ಟೋಟಲ್ ಅನ್ನ ಡಿಫೆಂಡ್ ಮಾಡಿಕೊಂಡಿದ್ದು ಕೂಡ KKR ಎದುರೇನೆ. ಇದು ಕಳೆದ ಬಾರಿಯ ಡಿಫೆಂಡಿಂಗ್ ಚಾಂಪಿಯನ್ ಏನಿದ್ದಾರೆ KKR, ಅವರು ಗೆದ್ದಿದ್ರು ಕೂಡ ಅವ್ರಿಗೊಂಥರ ಅವಮಾನ ಆಗುವ ರೀತಿಯಲ್ಲಿ, ಅವರನ್ನೇ ಅವರು ಬೇಸರ ಮಾಡಿಕೊಳ್ಳುವ ರೀತಿಯಲ್ಲಿ ನಡೆದಂಥ ಪಂದ್ಯಗಳು. 2024ರಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಹೊಡೆದಂಥ 262 ರನ್ನನ್ನು ಚೇಸ್ ಮಾಡಿತ್ತು ಇದೇ ಪಂಜಾಬ್ ಕಿಂಗ್ಸ್. ಕಳೆದ ಸೀಸನ್ನಲ್ಲಿ 250, 260 ಬಹಳ ಬಾರಿ ಗಳಿಸಿದ್ದು ಕೂಡ ನೋಡಿದ್ದೀವಿ. ಅದು ಪಂಜಾಬ್ ಇರ್ಬೋದು, KKR ಇರ್ಬೋದು, ಇಲ್ಲಾಂದರೆ ಬಹಳಷ್ಟು ಬಾರಿ ಅಂತೂ SRH ಗಳಿಸಿತ್ತು. ಹಾಗಾಗಿ ಅದನ್ನು ಚೇಸ್ ಮಾಡಿದ್ದು ಕೂಡ, ಹೈಯೆಸ್ಟ್ ಚೇಸ್ ಮಾಡಿದಂಥ ದಾಖಲೆ ಇರೋದು ಕೂಡ ಪಂಜಾಬ್ ಕಿಂಗ್ಸ್ನ ಹೆಸರಲ್ಲಿ. ಇವತ್ತು ಅತ್ಯಂತ ಕಡಿಮೆ ಟೋಟಲನ್ನು ಡಿಫೆಂಡ್ ಮಾಡಿಕೊಂಡಂಥ ದಾಖಲೆ ಕೂಡ KKR ವಿರುದ್ಧ ಪಂಜಾಬ್ ಕಿಂಗ್ಸ್ ಹೆಸರಿಗೇನೆ ಬಂತು. ಅದು ಕೂಡ ಮಾಡಿದ್ದು ಯಾರು KKRನಲ್ಲಿದ್ದು ಚಾಂಪಿಯನ್ ಮಾಡಿದ್ರೋ ಅದೇ ಕ್ಯಾಪ್ಟನ್ ಈಗ ಪಂಜಾಬ್ ಕಿಂಗ್ಸ್ಗೆ ಬಂದು ತನ್ನನ್ನು ತಗೊಳ್ಳದೇ ಇರುವಂಥ, ಅಂದರೆ ಚಾಂಪಿಯನ್ ಮಾಡಿದಂಥ ಕ್ಯಾಪ್ಟನ್ ತಾನಾಗಿದ್ದರೂ ಕೂಡ ತನ್ನನ್ನೇ ರಿಟೈನ್ ಮಾಡ್ಕೊಳ್ದೇನೆ ಬೇರೆ ಪ್ಲೇಯರ್ಸ್ನ ರಿಟೈನ್ ಮಾಡ್ಕೊಂಡಂಥ KKRಗೆ ಶ್ರೇಯಸ್ ಐಯ್ಯರ್ ಕೊಟ್ಟಂಥ ಉತ್ತರ ಇದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದರೆ 2024ರಲ್ಲಿ KKR versus Punjab Kings total run ಹೊಡೆದಿದ್ದು ಒಂದು ಮ್ಯಾಚಲ್ಲಿ 523. ಅದೇ ಇವತ್ತು ಅದೇ ಪಂಜಾಬ್ ಕಿಂಗ್ಸ್ KKR ಪಂದ್ಯದಲ್ಲಿ ಟೋಟಲ್ ರನ್ಗಳು ಸ್ಕೋರ್ ಆಗಿದ್ದು ಕೇವಲ 206. ಅಂದರೆ ಅದರ ಅರ್ಧಕ್ಕಿಂತ ಕಡಿಮೆ ರನ್ಗಳು. ಅಂದರೆ 111 ಟೋಟಲನ್ನು ಡಿಫೆಂಡ್ ಮಾಡಿಕೊಳ್ಳುವಾಗ ಪಂಜಾಬ್ ಕಿಂಗ್ಸ್ ಮಾಡಿದಂಥ ಮ್ಯಾಜಿಕ್. ಆದರೆ ಅದೇ KKR ವಿರುದ್ಧ ಪಂಜಾಬ್ ಕಿಂಗ್ಸ್ 262ನ್ನು ಕೂಡ ಚೇಸ್ ಮಾಡ್ತಾರೆ. ಹಾಗಾಗಿ ಪಂಜಾಬ್ ಕಿಂಗ್ಸ್ ತಾನೆಷ್ಟು ಫ್ಲೆಕ್ಸಿಬಲ್ ಅನ್ನೋದನ್ನು ತೋರಿಸಿದ್ದಾರೆ. ಈ ಬಾರಿ ಅಂತೂ ಡಿಫೆಂಡಿಂಗ್ ಚಾಂಪಿಯನ್ನ ಕ್ಯಾಪ್ಟನ್ ಶ್ರೇಯಸ್ ಐಯ್ಯರ್ ಪಂಜಾಬ್ ಕಿಂಗ್ಸ್ ಕಡೆ ಬಂದಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಯಾರು KKRನ್ನು ಚಾಂಪಿಯನ್ ಮಾಡಿದ್ರೋ ಅವರು ಈ ಬಾರಿ ಪಂಜಾಬ್ ಕಿಂಗ್ಸನ್ನು ಚಾಂಪಿಯನ್ ಮಾಡ್ತಾರೆ ಅನ್ನುವಂಥ ನಿರೀಕ್ಷೆಯನ್ನು ಹುಟ್ಟಿಸಿದೆ ನಿನ್ನೆಯ ಪಂದ್ಯ.